ಹಾಯ್, ನಾನೆಲ್ಲೋ ಕಡೆ ನೋಡ್ತಾ ಇದ್ದೆ, ಈ ಕಡೆ ವಿಡಿಯೋ ನೋಡ್ತಾ ಇರಲ್ಲ, ಹಂಗೆ ಸುಮ್ಮನೆ ಇಲ್ಲೇ ಕೂತ್ಕೊಂಡ್ನಲ್ಲ, ಹಿಂಗೆ ಒಂದು ವಿಡಿಯೋ ಮಾಡೋಣ. ನೋಡಿ, ಬಿಸಿಲು ಬಂದೈತಿ, ಚೆನ್ನಾಗಿ ಬಿಸಿಲು ಕಾಸ್ತಿದ್ದೀನಿ. ಇಷ್ಟು ದಿನವರೆಗೂ ಮಳೆ ಇತ್ತು, ಚಳಿ ಆಗ್ತಿತ್ತು. ಇವತ್ತು ಬಿಸಿಲು ಬಂದೈತಿ, ಬಿಸಿಲು ಕಾಯ್ಸೋಣ ಅಂತಲೇ ಬಂದಿದ್ದೆ. ಮುಖ ಕಪ್ಪಾದ್ರೂ ಪರವಾಗಿಲ್ಲ, ಬಾಡಿಲಿ ಯಾವ್ದಾರು ಕಾಯಿಲೆ ಏನಾದರೂ ಇದು ಇದ್ದರೆ ಬಿಸಿಲು ಬಂದ ತಕ್ಷಣವೇ ಹೋಗ್ಲಿ, ಅದು ಏನೂ ಇರಬಾರ್ದು, ಕೆಟ್ಟದ್ದು ಯಾವ್ದಾದ್ರು ಇದ್ದರೆ ಅಂತ ನಾನು ಬಿಸಿಲು ಕಾಯಿಸ್ತಿದ್ದೀನಿ. ಆರಾಮಾಗಿ ಯಾವ ಗಲಾಟೆ ಇಲ್ಲ, ಕೂತ್ಕೊಂಡು ನೆಮ್ಮದಿಗೆ ಫಸ್ಟ್ ಪಾಯಿಂಟ್ ನೆಮ್ಮದಿ ಪಡ್ಕೋಬೇಕು ಅಂತಾರೆ. ಈ ಥರ ವಾತಾವರಣದಲ್ಲಿ ಇರಬೇಕು, ಯಾವ ಗಲಾಟೆ ಸೌಂಡು ಗಿೌಂಡ್ ಏನಿರಬಾರ್ದಂತೆ, ಆರಾಮ್ಸೆಗಿರ್ಬೇಕು ಹಿಂಗೆ. ಇಲ್ಲಿ ಕೆಳಗಡೆಗೆ ಏನಾದ್ರು ಆಗುತ್ತೆ ಅಂತ ಇದು ತೆಂಗಿನ ಸಸಿ ಗರಿ ಇತ್ತಲ್ಲ, ಇಲ್ಲಿ ಗರಿ ಹಾಕೊಂಡು ಇದ್ರ ಮೇಲೆ ಹಿಂಗೆ ಕೂತ್ಕೊಳ್ಳೋಣ ಅಂತ. ಸಸಿ ಇದು ತೆಂಗಿನ ಮರದ ಗರಿ, ಅದರಲ್ಲಿ ಅವಾಗೆಲ್ಲ ಕನ್ನಡಕ ಮಾಡ್ಕೊತಿದ್ವಿ, ಕನ್ನಡಕ ಮಾಡ್ಕೊತಿದ್ವಿ, ಪಿ ಪಿ ಮಾಡ್ಕೊತಿದ್ವಿ, ಪಿ ಪಿ ಅಂತ ಇರೋದಲ್ಲ, ಪಿ ಪಿ ಮಾಡ್ಕೊತಿದ್ವಿ ಫ್ರೆಂಡ್ಸ್. ಹಂಗಾಗಿ ಇದು ಯೂಸ್ ಆಗುತ್ತೆ ಗರಿಲಿ, ತೆಂಗಿನ ಮರದ ಗರಿ ಕಟ್ಟಿಗೆ ಬರಲಾಗುತ್ತೆ. ಆಮೇಲೆ ಇಲ್ಲಿ ಗರಿ ಇದು ಇದಾಗುತ್ತೆ, ಒಲೆಗೆ ಸೌದೆ ಒಲೆ ಇರುತ್ತಲ್ಲ, ಹಳ್ಳಿ ಕಡೆ ಸೌದೆ ಎಲ್ಲ ಒಲೆ ಇರುತ್ತಲ್ಲ, ಹಾಗಾಗಿ ಗರಿ ಯೂಸ್ ಆಗುತ್ತೆ. ಗರಿ ಇದ್ರ ಮೇಲೆ ಕೂತ್ಕೊಳ್ಳೋಣ. ಇದೇ ನಮಗೆ ಚೇರ್, ಈಗ ಚೇರು ಇದೇ ಚೇರ್ ಮಾಡ್ಕೊಳ್ಳೋದು. ಕೆಮ್ಮು ಬೇರೆ ಐತೆ, ಹಂಗಾಗಿ ಗರಿ ಇದು ಇದರಲ್ಲಿ ಎಲ್ಲ ಯೂಸ್ ಆಗುತ್ತೆ. ನೋಡಿ, ಇಲ್ಲಿ ಇದ್ರದ್ದೇ ಇದು ಹೊಂಬಾಳೆ ಎಲ್ಲ ಬಿಟ್ಟೈತೆ, ಅಲ್ಲಿ ಇನ್ನೊಂದೆರಡು ಕಾಯಿ ಬಿಟ್ಟೈತೆ. ಹಂಗಾಗಿ ಕಾಯಿ ಎಲ್ಲ ಒಂಥರ ಉದ್ದುದ್ ಇದಾಗಿ ಹೋಯ್ತೆ, ಉದುರ್ತಾವೆ ಎಲ್ಲ. ಹಳೇ ಕಾಯಿ ಕಾಯಿಗಳೆಲ್ಲ ಉದುರ್ತಾವೆ, ಹೊಸ ಒಂದು ಸ್ವಲ್ಪ ಪರವಾಗಿಲ್ಲ ಇದಾಗೈತೆ.